So guys, welcome back with another video. Date ವಿಷಯಕ್ಕೆ ಬರ್ತೀನಿ. ವಾರದ ಕತೆ ಕಿಚ್ಚನ ಜೊತೆ ಎಪಿಸೋಡ್ನ ಮತ್ತೊಂದು ಪ್ರೋಮೋ ಅಪ್ಡೇಟ್ ಮಾಡಿದ್ರೆ ತುಂಬ ಚೆನ್ನಾಗಿದೆ. ಪ್ರೋಮೋ ನೋಡ್ತಾ ರಿಯಾಕ್ಷನ್ ಕೊಡ್ತಾ ಮಾತಾಡ್ತಾ ಹೋಗೋಣ ಬನ್ನಿ.
ಮಂಜು ಅಂಡ್ ಮೋಕ್ಷಿತಾ ಅವರ ಪರ್ಸನಲ್, ಪರ್ಸನಲ್, ಪರ್ಸನಲ್.
ಸೊ ಇಲ್ಲಿ ಕ್ಲಿಯರಾಗಿ ಗೊತ್ತಾಗ್ತದೆ ಸುದೀಪ್ ಅಣ್ಣವ್ರ ಎಕ್ಸ್ಪ್ರೆಷನ್ ನೋಡೋಣ, ತುಂಬ ಬೇಜಾರಾಗಿದೆ ಅವ್ರಿಗೆ ಅಂತಲೇ ಹೇಳ್ಬೋದು. ಆ್ಯಂಡ್ ಈ ಸಲ ವರ್ಸ್ಟ್ ಸೀಸನ್ ಅಂದ್ಬಿಟ್ಟು ಕೇಕ್ ಕೂಡ ಕಟ್ ಮಾಡಿಸಿದ್ರು. ಪ್ರೂವ್ ಮಾಡ್ಬೋದಾಗಿತ್ತು ನಾವು ಬೆಸ್ಟ್ ಸೀಸನ್ ಆಗ್ತೀವಿ ಅಂತ, ಬಟ್ ಅದನ್ನು ಮಾಡ್ತಾ ಇಲ್ಲ. ಸೊ ಅದಕ್ಕೇ ಇಷ್ಟೊಂದು ಬೇಜಾರಾಗ್ತಿರೋ ಸುದೀಪ್ ಅಣ್ಣಗೂ ಕೂಡ. ಅದರಲ್ಲೂ ಕೂಡ ತುಂಬ ಮೆಚುರಿಟಿ ಇರೋರೆ ಈ ಥರ ಎಲ್ಲ ಆಡ್ತಾ ಹೋಗಿದ್ರೆ ತುಂಬ ಅಸಹ್ಯ ಅನಿಸುತ್ತೆ. ಆ ಕೆಲಸನ ಮಾಡ್ತಾ ಇದ್ದಾರೆ ಬಿಗ್ ಬಾಸ್ ಮೈಲಿ ಸ್ಪರ್ಧಿಗಳು. ಎಲ್ಲ ಒಂದು ಕಡೆ ಅವ್ರಿಗಿರುವಂಥ ಕೆಪಾಸಿಟಿಗೆ ಇನ್ನೂ ಸಖತ್ ಎಂಟರ್ಟೈನ್ಮೆಂಟ್ ಕೊಡ್ತಾ ಪರ್ಫಾರ್ಮೆನ್ಸ್ನ ಕೊಡ್ತಾ ಹೋಗ್ಬೋದು, ಬಟ್ ಅದನ್ನು ಮಾಡ್ತಾ ಇಲ್ಲ. ನೀವೇ ಅರ್ಥ ಮಾಡ್ಕೊಳ್ಳಿ, ಒಂದು ದಿನದಲ್ಲಿ ಎರಡು ಸಲ ವೇಕಪ್ ಸಾಂಗ್ ಬರುತ್ತಂದರೆ ಏನೂ ಕಂಟೆಂಟ್ ಇಲ್ಲ ಬಿಗ್ ಬಾಸ್ ಮೈಲಿ ಅಂತ. ಸೊ ಯಾಕೆ ಈ ಲೆವೆಲ್ಗೆ ಬಿಗ್ ಬಾಸ್ ಸ್ಪರ್ಧಿಗಳು ಇದ್ದಾರೆ ಅಂತ ಗೊತ್ತಾಗ್ತಿಲ್ಲ. ಒಟ್ಟಿನಲ್ಲಿ ಫಸ್ಟ್ ಸೀಸನ್ ಆಗಿ ಹೋಗ್ತಾ ಇರುವಂಥದ್ದು ತುಂಬ ಬೇಜಾರಾಗ್ತದೆ. ಜೊತೆಗೆ ಇಲ್ಲಿ ಕ್ಲಿಯರಾಗಿ ಗೊತ್ತಾಗಿದೆ, ವಾರಗತೆ ಕಿಚನ್ ಜೊತೆ ಎಪಿಸೋಡ್ ಅಂತ ಬಂದಾಗ ಮೊದಲನೇ ದಿನ ಕ್ಲಾಸ್ ತಗೋತಾರೆ ಸುದೀಪಣ್ಣ, ಯಾರು ತಪ್ಪು ಮಾಡ್ತಾರೆ ಅವ್ರಿಗೆ. ಈ ಪ್ರೋಮೋದಲ್ಲಿ ನೋಡ್ತಿದ್ರೆ ಯಾರು ಕ್ಲಾಸ್ ಇದೆ ಅಂದರೆ ಮಂಜಣ್ಣ ಮತ್ತು ಮೋಕ್ಷಿತ. ಇಲ್ಲಿ ಗೌತಮಿಗೂ ಕೂಡ ಕ್ಲಾಸ್ ಇರುತ್ತೆ. ಯಾಕಂದರೆ ಇವ್ರು ಮೂರು ಜನನೇ ಮೇಯ್ನ್ ಆಗಿ ಆ ಪಾತ್ರದಿಂದ ಆಚೆ ಬಂದು ತುಂಬ ವಿಷಯಗಳನ್ನ ಮಾಡಿದಂಥದ್ದು, ಅದು ಕೂಡ ಪರ್ಸ್ನಲ್ ವಿಷಯಗಳನ್ನ ಇಟ್ಕೊಂಡು. ಸೊ ನಿಮ್ಗೆ ಗೊತ್ತಿರೋ ಹಾಗೆ ರಾಜ ಮತ್ತು ಯುವರಾಣಿ ಕಾನ್ಸೆಪ್ಟ್ ತಗೊಬರ್ತಾರೆ, ಪ್ರಜೆಗಳನ್ನು ಕೂಡ ತಗೊಬರ್ತಾರೆ. ಇಲ್ಲಿ ಪ್ರಜೆಯಾಗಿದ್ದಂಥದ್ದು ಗೌತಮಿ, ರಾಜ ಆಗಿದ್ದಂಥದ್ದು ಮಂಜಣ್ಣ, ಯುವರಾಣಿ ಆಗಿದ್ದಂಥದ್ದು ಮೋಕ್ಷಿತ. ಇವರೆಲ್ಲರೂ ಕೂಡ ಆ್ಯಕ್ಟಿಂಗ್ ಫೀಲ್ಡಿಂದ ಬಂದಂಥವ್ರು. ಈ ಪಾತ್ರಗಳನ್ನ ತುಂಬ ಚೆನ್ನಾಗಿ ನಿಭಾಯಿಸ್ಬೋದಾಗಿತ್ತು, ತುಂಬ ನೆಕ್ಸ್ಟ್ ಲೆವೆಲ್ಗೆ ತೊಗೊಂಡು ಹೋಗೋದಾಗಿತ್ತು, ಓಕೆನಾ. ಆದರೆ ಇವ್ರು ಮಾಡಿದಂಥದ್ದು ಏನಪ್ಪ ಅಂದರೆ ಇಲ್ಲಿ ಒಂದು ಇಷ್ಟು ವಿಷಯಗಳು ಇವ್ರು ಮೂರು ಜನ ಮಧ್ಯೆ ಮನಸ್ತಾಪಗಳಿದೆ, ಓಕೆನಾ. ಸೊ ಈ ಮನಸ್ತಾಪಗಳನ್ನ ಏನು ಬೇಜಾರಿದೆ, ಏನು ಕೋಪ ಇದೆ ಎಲ್ಲನೂ ಕೂಡ ಇವ್ರ ಪಾತ್ರ ಮುಖಾಂತರ ಆಚೆ ತಗೊಬಂದರು. ಅದು ಸಿಕ್ಕಾಪಟ್ಟೆ ಎಫೆಕ್ಟ್ ಆಯಿತು. ಅಲ್ಲಿರುವಂಥ ಪ್ರಜೆಗಳಿಗೆ ತುಂಬ ತೊಂದರೆ ಆಯಿತು ಅಂತಲೇ ಹೇಳ್ಬೋದು. ಆಟ ರದ್ದಾಗುತ್ತೆ. ನೀವೇ ನೋಡಿದ್ದೀರಾ ಇವರ ಒಂದು ಪರ್ಫಾರ್ಮೆನ್ಸ್ಗಳನ್ನ. ಸೊ ಎಲ್ಲ ಒಂದು ಕಡೆ ಹಿಡಿದ್ರು ಅಂತ ನನಗೂ ಕೂಡ ಅನಿಸ್ತು. ಇದ್ರ ಬಗ್ಗೆ ನಿಮ್ಗೆ ಅನಿಸುತ್ತೆ ಗೈಸ್? ಪಾಪ ಗುರು, ಬೇರೆ ಸ್ಪರ್ಧಿಗಳು ಇವ್ರು ಮಾಡಿದ್ದಂಥ ಇವ್ರು ಪರ್ಸನಲ್ ತಗೊಂಡಿದ್ದಕ್ಕೆ ತುಂಬ ಜನಕ್ಕೆ ಎಫೆಕ್ಟ್ ಆಯಿತು. ಆ್ಯಂಡ್ ಒಂದು ವ್ಯಾಲಿಡ್ ರೀಸನ್ ಇಟ್ಕೊಂಡು ಏನೂ ಮಾಡಲಿಲ್ಲ. ಆ್ಯಂಡ್ ನೀವೇ ನೋಡಿದ್ರೆ ರಾಜ ಕೂಡ ಉಸ್ತುವಾರಿ ಇದ್ರು, ಸಾರಿ ನಮ್ಮ ಕ್ಯಾಪ್ಟನ್ ಆಗಿ ಇದು ಮಾಡ್ತಾರಲ್ಲ, ನಾಮಿನೇಟ್ ಮಾಡೋಂಥದ್ದು, ಅಲ್ಲಿ ಇವರೊಬ್ಬ ರಾಜ ಕೂತ್ಕೊಂಡಾಗ ಅಲ್ಲೂ ಕೂಡ ತಮ್ಗೆ ಹೇಗೆ ಬೇಕೋ ಹಾಗೆ ಮಾಡ್ತಾ ಹೋದರು ತುಂಬ ಕಡೆ. ಸೊ ಇಲ್ಲೇ ಕ್ಲಿಯರಾಗಿ ಗೊತ್ತಾಗ್ತದೆ ಅವರೆಲ್ಲರೂ ಕೂಡ ಪಾತ್ರದಿಂದ ಆಚೆ ಬಂದು ಇಷ್ಟೆಲ್ಲ ಮಾಡಿದ್ರು ಅಂತ. ಹಾಗಾಗಿ ತುಂಬ ವರ್ಸ್ಟ್ ವಾರ ಕೂಡ ಆಯಿತು. ಇವಾಗ ಸೀಸನ್ ಕೂಡ ಆಗಿ ಹೋಗ್ತಾ ಇದೆ. ಏನೇನಾಗುತ್ತೆ ಏನು ಕತೆ ಕಾದು ನೋಡಬೇಕು. ಜೊತೆಗೆ ಇಲ್ಲಿ ಇವರು ಮೂರು ಜನರು ಕೂಡ ಮೊದಲು ತುಂಬ ಚೆನ್ನಾಗಿದ್ದವರು, ಇವಾಗ ಹಾವು ಮುಂಗುಸಿಗಳ ಥರ ಹಾಡ್ತಿರೋದು ನೋಡಿದ್ರೆ ಇನ್ನೂ ಬೇಜಾರಾಗುತ್ತೆ ಅಷ್ಟೇ.
ಅವ್ರ ಮಾತುಗಳು ನನಗೆ ತುಂಬಾ ಹರ್ಟ್ ಆಗಿದೆ ಸರ್.
ಸೊ ಇಲ್ಲಿ ಕ್ಲಿಯರಾಗಿ ಗೊತ್ತಾಗ್ತದೆ ಮಂಜಣ್ಣವರ ಮಾತುಗಳು ಬಹುಶಃ ಹರ್ಟ್ ಆಗಿದೆ. ಯಾಕೆ ಹರ್ಟ್ ಆಗಿದೆ ಅಂದರೆ ಮಂಜಣ್ಣವರು ಒಬ್ಬ ರಾಜನಾಗಿ ಮಾತಾಡ್ತಿರಲಿಲ್ಲ, ಮತ್ತು ರಾಜನಾಗಿ ಇರಲೂ ಇಲ್ಲ, ಒಬ್ಬ ಮಂಜಣ್ಣನಾಗಿದ್ದರು. ಸೊ ಆ ಪಾತ್ರ ಬಿಟ್ಟು ಆಚೆ ಬರ್ತಾಯಿದ್ರು, ಅದ್ರ ತಕ್ಕಂತೆ ಕೆಲವು ವಿಷಯಗಳನ್ನ ಪರ್ಸ್ನಲ್ ವಿಷಯಗಳನ್ನ ಇಟ್ಕೊಂಡು ಮಾತಾಡ್ತಾಯಿದ್ರು, ಓಕೆನಾ. ಇದು ಹರ್ಟ್ ಆಗ್ತಿದ್ದು ಮೋಕ್ಷಿತ್ ಅವ್ರಿಗೆ. ಮೋಕ್ಷಿತ್ ಅವರು ಯಾಕೆ ತಗೋತಿದ್ರು ಅಂದರೆ ಅದು ಹೇಗೆ ತಗೋತಿದ್ರು ಅಂದರೆ ಪ್ರಜೆಯಾಗಿ ತಗೋತಿರಲಿಲ್ಲ, ಮೋಕ್ಷಿತವಾಗಿ ತಗೋತಿದ್ರು. ಸೊ ಅವರು ಕೂಡ ಆ ಪ್ರಜೆ ಅನ್ನೋ ಒಂದು ಕ್ಯಾರೆಕ್ಟರ್ ನಿಂತು ಅದರಿಂದ ಆಚೆ ಬರ್ತಾಯಿದ್ರು. ಸೊ ಅದರಿಂದನೇ ಒಂದಿಷ್ಟು ವಿಷಯಗಳು ಕೂಡ ಆಯಿತು, ನೀವು ಕೂಡ ನೋಡಿದ್ದೀರಾ. ಅದಾದಮೇಲೆ ಯುವರಾಣಿ ಅನ್ನೋ ಒಂದು ಪಟ್ಟ ಕೂಡ ಸಿಗುತ್ತೆ, ಅವಾಗಲೂ ಕೂಡ ಅದೇ ಕತೆ ಮುಂದುವರಿಯುತ್ತದೆ.
ನನಗೆ ಹರ್ಟ್ ಆದ್ಮೇಲೆ ನಾನು ಆ ರೀತಿ ರಿಯಾಕ್ಟ್ ಮಾಡೋದಕ್ಕೆ ಶುರು ಮಾಡಿದೆ.
ಸೊ ಇಲ್ಲಿ ಕ್ಲಿಯರಾಗಿ ನೋಡಿ ಒಂದು ಅರ್ಥ ಮಾಡ್ಕೋಬೇಕು. ಇಲ್ಲಿ ಮಂಜಣ್ಣ ಪಾತ್ರದಿಂದ ಆಚೆ ಬಂದು ಪರ್ಸ್ನಲ್ ತಗೊಂಡು ರಿಯಾಕ್ಟ್ ಮಾಡ್ತಾಯಿದ್ರು, ಮಾತಾಡ್ತಿದ್ರು. ಇದೇ ರೀತಿಯೇ ಮೋಕ್ಷಿತರು ಕೂಡ ಮಾಡಿರುವಂಥದ್ದು. ಆ್ಯಕ್ಚುಲಿ ನನಗನ್ಸಿದ್ದೇನಪ್ಪ ಅಂದರೆ ಇವರೆಲ್ಲರೂ ಕೂಡ ತುಂಬ ಚೆನ್ನಾಗಿ ಈ ಪಾತ್ರ ನಿಭಾಯಿಸ್ಕೊಂಡು ಹೋಗೋದಾಗಿತ್ತು. ಇಲ್ಲಿ ನೀವು ಅಬ್ಸರ್ವ್ ಮಾಡಿ, ಮಂಜಣ್ಣ ಕೂಡ ಅದನ್ನು ಎಡ್ವರ್ಟ್ ಮಾಡ್ಕೋತಾರೆ. ಮೋಕ್ಷಿತರಿಗೂ ಒಂದು ಒಳ್ಳೆ ಚಾನ್ಸ್ ಇತ್ತು, ಯಾಕಂದರೆ ಯುವರಾಣಿ ಆಗಿದ್ದರು. ಸೊ ಅವರು ಏನೇನು ಮಾಡಬೇಕಾಗಿತ್ತು ಅಂತ ಒಂದು ಆಲ್ರೆಡಿ ಪ್ಲ್ಯಾನ್ ಮಾಡ್ಕೊಂಡು ಮಾಡಿರೋದು ತುಂಬ ಚೆನ್ನಾಗಿರ್ತಿತ್ತು. ಅವರು ಕೂಡ ಈ ಎಮೋಷನ್ಸ್ ಏನಿದೆ ಮತ್ತು ಈ ಪರ್ಸ್ನಲ್ ವಿಷಯಗಳೇನಿದೆ ಅದ್ರ ತಕ್ಕಂತೆ ಹೋಗಿ ಸ್ಟಾರ್ಟ್ ಮಾಡಿದ್ರು. ಅದು ಹೋಗಬಾರ್ದಾಗಿತ್ತು, ತುಂಬ ತಪ್ಪನ್ನ ಮಾಡ್ರು ಅಂತ ಅನ್ಸುತ್ತೆ. ಒಂದು ಒಳ್ಳೆ ಪಾತ್ರ ಕೊಟ್ಟಿರುವಾಗ ಬಿಗ್ ಬಾಸ್ ಅವರು ಒಂದು ಒಳ್ಳೆ ಅಧಿಕಾರ ಕೊಟ್ಟಿರೋದ್ರಿಂದ ಅದನ್ನು ತುಂಬ ಚೆನ್ನಾಗಿ ನಿಭಾಯಿಸ್ಬೋದಾಗಿತ್ತು ಮೋಕ್ಷಿತ. ಇವರೇನೋ ಪರ್ಸ್ನಲ್ ತಗೊಂಡ್ರು, ಪರ್ಸ್ನಲ್ ಅಟ್ಯಾಕ್ ಮಾಡ್ತಾರೆ, ಮಾತಾಡ್ತಾರೆ ಅಂದಾಗ ಅದಕ್ಕೆ ತಲೆ ಕೆಡ್ಸ್ಕೊಳ್ಳೋದಂತೆ ಒಬ್ಬ ಯುವರಾಣಿ ಹೇಗೆ ರಿಯಾಕ್ಟ್ ಮಾಡ್ತಾರೆ, ಹೇಗಿರ್ತಾರೆ ಅದ್ರ ತಕ್ಕಂತೆ ಇದ್ದುಬಿಟ್ಟಿದ್ರೆ ತುಂಬ ಚೆನ್ನಾಗಿರ್ತಿತ್ತು. ಬಟ್ ಎಲ್ಲರೂ ಮಾಡಿದಂದು ಏನಪ್ಪ ಅಂದರೆ ಪಾತ್ರದಿಂದ ಆಚೆ ಬಂದು. ಸೊ ಯಾಕೆ ಪಾತ್ರದಿಂದ ಆಚೆ ಬಂದು ಇಷ್ಟೆಲ್ಲ ಮಾಡಿದ್ರು ಅಂದರೆ ಇವರೆಲ್ಲರೂ ಕೂಡ ಎಮೋಷನಲಿ ಕನೆಕ್ಟೆಡ್ ಇದ್ದಾರೆ. ಆಲ್ರೆಡಿ ನೀವೇ ನೋಡಿದರೆ ಹಳೆ ಎಪಿಸೋಡ್ ನೋಡೋ ನನಗೆ ಬೇಜಾರಾಗುತ್ತೆ, ಅಷ್ಟು ಚೆನ್ನಾಗಿದ್ದಾರೆ. ಸೊ ಇವಾಗ ಹಿಂಗಾಗಿರೋದು ನೋಡಿದಾಗ ಯಾರಿಗಾರು ಹರ್ಟ್ ಆಗುತ್ತೆ. ಅದು ಕೂಡ ಹಾವು ಮುಂಗುಸಿಗಳ ಥರ ಕಿತ್ತಾಡ್ತಾ ಇದ್ದಾರೆ, ಚೆನ್ನಾಗಿ ಕಾಣಿಸೋದಿಲ್ಲ.
ಯುವರಾಣಿಯವರು ನನ್ನಲ್ಲಿ ಕಣ್ಣಿಟ್ಟು ನೋಡಬಾರದು ಅಂತ ಮಾಡಿದಾಗ ಗೌತಮಿಯವರು ನೀವು ಅದನ್ನು ನಿರಾಕರಿಸ್ತೀರಿ.
ಅದನ್ನ ಅಡ್ರೆಸ್ ಮಾಡಿದ್ದೆ.
ಮಹಾರಾಜ
ಸೊ ಇಲ್ಲಿ ಕ್ಲಿಯರಾಗಿ ನಾನು ಆಲ್ರೆಡಿ ಒಂದು ವಿಷಯ ಮೆನ್ಷನ್ ಮಾಡಿದ್ದೆ. ಗೌತಮಿ ಅವರು ಒಂದು ವಿಷಯ ಇಂಪ್ಲಿಮೆಂಟ್ ಮಾಡ್ತಾರೆ ಈ ಕ್ಯಾರೆಕ್ಟ್ರಲ್ಲಿ. ಅಂದರೆ ಒಂದು ತರಲೆ ಕ್ಯಾರೆಕ್ಟರ್, ನಾನು ಕೇಳಲ್ಲ ಯಾರ ಮಾತನ್ನು, ನಾನೇ ಕೇಳಬೇಕು, ಇದೆಲ್ಲ ನನಗೆ ತುಂಬ ಇಷ್ಟ ಆಯಿತು. ಯಾಕಂದರೆ ಪರವಾಗಿಲ್ಲ ಒಬ್ಬರು ಒಂದು ಪ್ರಜೆ ಈ ಥರ ಎಲ್ಲರೂ ಸಾಮಾನ್ಯವಾಗಿ ಎಲ್ಲರೂ ಒಂದೇ ರೀತಿ ಇರೋ ಬದಲು ಈ ಥರ ಒಂದು ಪ್ರಜೆನ ಅಂದರೆ ಈ ಥರ ಒಂದು ಕ್ಯಾರೆಕ್ಟರ್ನ ತೊಗೊಬರುವಂಥದ್ದು ಏನಿದೆ, ಪ್ರಜೆಗಳಂತ ಬಂದಾಗ ಎಲ್ಲರೂ ಪ್ರಜೆಗಳಂತ ಬರುತ್ತೆ. ಬಟ್ ಅಲ್ಲಿ ಏನು ಇವ್ರು ಇಂಪ್ಲಿಮೆಂಟ್ ತೊಗೊಬರ್ತಾರೆ ಅನ್ನೋದು ತುಂಬ ಇಂಪಾರ್ಟೆಂಟ್ ಆಗ್ತಿತ್ತು, ಓಕೆನಾ. ಅದನ್ನು ತುಂಬ ಚೆನ್ನಾಗಿ ಮಾಡಿದ್ರು, ನಂಗೆ ಇಷ್ಟ ಆಯಿತು, ಓಕೆನಾ. ಆದರೆ ಇದೆಲ್ಲ ಆದಮೇಲೆ ತುಂಬ ಪರ್ಸ್ನಲಾಗಿ ತೊಗೊಳಕ್ಕೆ ಸ್ಟಾರ್ಟ್ ಮಾಡಿದ್ರು. ಪ್ರಜೆಯಾಗಿ ಇರೋಕ್ಕಿಂತ ಹೆಚ್ಚಾಗಿ ಗೌತಮಿಗಿರೋದಕ್ಕೆ ಹೆಚ್ಚಾಗಿ ಶುರು ಮಾಡ್ರು ಅಂತ ಹೇಳ್ಬೋದು. ಮಂಜಣ್ಣವ್ರ ಜೊತೆ ಮಾತಾಡಿದ ರೀತಿಗಳನ್ನ ನೀವು ನೋಡಿದ್ದೀರಾ, ಗೌತಮಿ ಅವರು ಮೋಕ್ಷಿತವ್ರ ಜೊತೆ ಮಾತಾಡಿದ ರೀತಿಗಳನ್ನ ನೋಡಿದ್ದೀರಾ. ಅಲ್ಲೇ ಕ್ಲಿಯರಾಗಿ ಗೊತ್ತಾಗ್ತಿದೆ ಇವರು ಪಾತ್ರದಲ್ಲಿಲ್ಲ ಅಂತ. ಇದ್ರ ಜೊತೆಗೆ ಒಂದಿಷ್ಟು ಕಿವಿ ಹಿಂಡುವ ಕೆಲಸಗಳನ್ನ ಕೂಡ ಮಾಡ್ತಾಯಿದ್ರು. ಒಂದಿಷ್ಟು ಒಪಿನಿಯನ್, ಒಂದಿಷ್ಟು ಎಕ್ಸ್ಪ್ರೆಷನ್ಗಳು, ಒಂದಿಷ್ಟು ವಿಷಯಗಳು ಎಲ್ಲ ಕೂಡ ಬರ್ತಾಯಿತ್ತು. ಅದೊಂದು ಕ್ಯಾರೆಕ್ಟರ್ ಇರಲಿಲ್ಲ, ಕ್ಯಾರೆಕ್ಟರ್ಲಿ ಇಟ್ಕೊಂಡು ಇಷ್ಟೆಲ್ಲ ಮಾಡಿದರೆ ನಿಜವಾಗ್ಲೂ ಚೆನ್ನಾಗಿರ್ತಿತ್ತು. ಬಟ್ ಇವರು ಕ್ಲಿಯರಾಗಿ ಗೊತ್ತಾಗ್ತಿತ್ತು ಇವ್ರು ಇರುವಂಥದ್ದೆಲ್ಲ ಮಾತಾಡ್ತಿರೋದೆಲ್ಲ ಪರ್ಸ್ನಲ್ ಆಗಿ ಪ್ರಜೆ ಆಗಲ್ಲ ಸೊ ಅನ್ನೋದು ಗೊತ್ತಾಗ್ತಾಯಿತ್ತು. ಅಲ್ಲಿ ಇವರು ಕೂಡ ಈ ಪಾತ್ರದಿಂದ ಆಚೆ ಬಂದಂಗೆ ಅನಿಸ್ತು. ಆ್ಯಂಡ್ ಅವ್ರ ತಪ್ಪುಗಳು ಎಲ್ಲರೂ ಕೂಡ ಅರ್ಥ ಆಗಿದೆ. ಬಟ್ ಇವತ್ತು ಏನೆಲ್ಲ ಹೇಳ್ತಾರೆ ಕಾದು ನೋಡಬೇಕು
ಬೇರೆಯವರಿಗೆ ಆದೇಶ ಕೊಟ್ಟಂತ ಕೊಡ್ಬೇಕಿತ್ತು, ಹೇಳಿದಷ್ಟು ಮಾಡು ಅಂತ. ಪ್ರಜೆ
ಅಲ್ವಾ. ಆ್ಯಕ್ಚುಲಿ ನನಗೆ ಪರ್ಸನಲ್ ಅನಿಸಿದ್ದೇನಪ್ಪ ಅಂದರೆ ಮಂಜಣ್ಣ ಕೂಡ ತುಂಬ ಲೀನಿಯನ್ಸ್ನ ಕೊಟ್ಟಿದ್ದಂಥದ್ದು ಗೌತಮಿಗೆ. ಅವ್ರು ಹೇಳಿದ ಮಾತುಗಳನ್ನ ತುಂಬ ಚೆನ್ನಾಗಿ ಕೇಳ್ತಾಯಿದ್ರು, ತುಂಬ ಲೀನಿಯನ್ಸ್ ಕೊಟ್ಟರು. ಜೊತೆಗೆ ಅವ್ರು ಹೇಳಿದ ಮಾತುಗಳನ್ನ ಇವರು ತುಂಬ ಚೆನ್ನಾಗಿ ಕೇಳ್ತಾಯಿದ್ರು. ಸೊ ಮೆಚ್ಚು ಆಟ ಆಯಿತು ಅಂತ ಅನಿಸುತ್ತೆ ಸೊ ನನ್ನ ಪ್ರಕಾರ. ಜೊತೆಗೆ ಎಲ್ಲೋ ಒಂದು ಕಡೆ ಪಾತ್ರದಿಂದ ಆಚೆ ಬಂದು ಕಂಪ್ಲೀಟ್ ಎಪಿಸೋಡ್ಗಳಲ್ಲಿ ಏನು ಒಂದು ಒಳ್ಳೆ ಇದು ವಿಷಯಗಳು ಬರಬೇಕಾಗಿತ್ತು ಅದೆಲ್ಲನೂ ಕೂಡ ಹಾಳು ಮಾಡಿಕೊಂಡ್ರು ಪರ್ಸ್ನಲ್ ವಿಷಯಗಳು ಇಟ್ಕೊಂಡು.
ಮಾತಾಡ್ತಾ ಇದ್ರೆ ಗೌತಮಿ.
ಮಾತಾಡ್ತಾ ಇದ್ರು.
ಹೌದು, ಇಲ್ಲಿ ಕ್ಲಿಯರಾಗಿ ಗೊತ್ತಾಗುತ್ತೆ ಗೌತಮಿ ಅವರು ಮಾತಾಡ್ತಿದ್ದಂಥದ್ದು ಪ್ರಜೆಯಾಗಲ್ಲ.
ಸಂಬಂಧ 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 ಅಂತೀರಾ, ಆಮೇಲೆ ನನಗೆ ಮೋಸ ಆಯ್ತು, ನಂಬಿಕೆ ದ್ರೋಹ ಆಯ್ತು, ಯಾರು ಹೇಳಿದ್ರು ನಂಬಿ ಅಂತ.
ವಾರದ ಕತೆ ಕಿಚ್ಚನ ಜೊತೆ ಇಂದು ರಾತ್ರಿ 9 ಗಂಟೆಗೆ.
ಇದು ಅಂತೂ ಸತ್ಯ ಗುರು. ಆ್ಯಕ್ಚುಲಿ ನಿಮಗೆಲ್ಲ ಗೊತ್ತಿರೋ ಹಾಗೆ ಇಲ್ಲಿ ಇದೇ ನೀವು ಕ್ಲಿಯರ್ ಅಬ್ಸರ್ವ್ ಮಾಡಿರ್ಬೋದು. ನನಗೆ ಅವ್ರು ಮೋಸ ಮಾಡಿದ್ರು, ನಂಬಿಕೆ ದ್ರೋಹ ಮಾಡಿದ್ರು, ನಾನು ನಂಬಿದ್ದೆ ಹಾಗೆ ಹೀಗೆ ಅಂತ ಹೇಳ್ತಾರೆ, ಓಕೆನಾ? ಇಂಡಿವಿಜುವಲ್ ಗೇಮ್ ಆಗಿರೋದ್ರಿಂದ ನಿಮ್ಮ ಎಲ್ಲರೂ ನಂಬಿ ಅಂತ ಯಾರು ಹೇಳುವಂಥದ್ದು? ನಿಮ್ಮ ಪಾಡು ನಿಮ್ಮ ಗೇಮ್ ಆಡಿ. ಇಲ್ಲಿ ಯಾರೋ ಒಬ್ಬರು ಮಾತ್ರ ಗೆಲ್ಲಕ್ಕೆ ಸಾಧ್ಯ. ಸೊ ಹಿಂಗಿರ್ಬೇಕಾದ್ರೆ ನೀವು ಬೇರೆಯವ್ರ ಗೇಮ್ ಬಗ್ಗೆ ಅಷ್ಟೊಂದು ತೆಗೆಸ್ಕೊಂಡ್ರೆ ನಿಮ್ಮ ಗೇಮ್ನ ನೋಡೋರು ಯಾರು? ಸೊ ಇದಕ್ಕೆ ಸರಿಯಾದ ಉತ್ತರ ಸುದೀಪಣ್ಣ ಕೊಡ್ತಾ ಇದ್ದಾರೆ ಅಂತ ಹೇಳ್ಬೋದು. ಎಲ್ಲ ಒಂದು ಕಡೆ ಇದನ್ನು ಮಿಸ್ ಮಾಡ್ಕೋತಿದ್ದಾರೆ ತುಂಬ ಕ್ಲಿಯರಾಗಿ. ಇವಾಗ ಭವ್ಯಗೌಡ ಮತ್ತು ತ್ರಿವಿಕ್ರಮ್ ಅವರು ಇಬ್ಬರು ಕೂಡ ತುಂಬ ಚೆನ್ನಾಗಿ ಕ್ಲೋಸ್ ಆಗೇ ಇದ್ದಾರೆ. ಆದರೂ ಕೂಡ ಗೇಮ್ ಅಂತ ಬಂದಾಗ ಗೇಮಾಗಿ ಆಡ್ತಾರೆ, ಎಕ್ಸ್ಪೆಕ್ಟೇಷನ್ ಇಟ್ಕೊಳಕ್ಕೆ ಹೋಗಲ್ಲ. ಅವ್ರ ಗೇಮ್ ಅವ್ರದ್ದು, ಅವ್ರ ಡಿಸಿಷನ್ ಅವ್ರದ್ದು, ಅವ್ರ ಪರ್ಸ್ನಲ್ ವಿಷಯ ಅವ್ರದ್ದು ಅನ್ನೋ ರೀತಿ ಇರ್ತಾರೆ. ಇದು ಯಾವಾಗಲೂ ಕೂಡ ಗೇಮ್ಗೆ ಎಫೆಕ್ಟ್ ಮಾಡಲ್ಲ. ಇಲ್ಲಿ ಆ ತಪ್ಪನ್ನ ಮಾಡ್ತಿರೋಂಥದ್ದು ಯಾರಪ್ಪ ಅಂದರೆ ಇವ್ರುಗಳು. ಸೊ ಪದೇ ಪದೇ ಆ ಎಕ್ಸ್ಪೆಕ್ಟೇಷನ್ ಇಟ್ಕೊಳ್ಳೋಂಥದ್ದು, ಅದು ಈಗಾಗಿಲ್ಲ, ಇದಾಗಿಲ್ಲ, ಇದು ಕೊಟ್ಟಿಲ್ಲ, ಅದು ಕೊಟ್ಟಿಲ್ಲ, ಹಾಗೆ ಹೀಗೆ, ಇದರಿಂದನೇ ಕಂಪ್ಲೀಟ್ ಒಂದು ಸಂಬಂಧ ಏನಿದೆ ಅದು ಮುರಿದು ಬೀಳ್ತಾ ಇದೆ. ಒಟ್ಟಿನಲ್ಲಿ ಇಲ್ಲಿ ಮೋಕ್ಷಿತರು ಕೂಡ ಸುಮ್ಮನೆ ಇನ್ನೊಬ್ರ ಬಗ್ಗೆ ಕಂಪ್ಲೇಂಟ್ ಮಾಡೋ ಬದಲು ತಾವು ಬದಲಾದ್ರೆ ಸಾಕು. ಖಂಡಿತವಾಗ್ಲೂ ಅವ್ರ ಗ್ರೂಪಿಂದ ಆಚೆ ಬಂದರು, ಅದು ತುಂಬ ಒಳ್ಳೆ ಡಿಸಿಷನ್ ಆಗಿತ್ತು. ಬಂದ ಮೇಲೆ ಅವ್ರ ಬಗ್ಗೆ ಮಾತಾಡೋದು ಬಿಟ್ಬಿಟ್ಟು ತಮ್ಮ ಗೇಮ್ ಕಡೆಗೆ ತಾವು ಗಮನ ಕೊಟ್ಟಿದ್ರೆ ಇವತ್ತಿನ ಹೈಲೈಟ್ ಆಗಿರೋರು ಅಂತ ಅನ್ಸುತ್ತೆ. ಇವರು ಕೂಡ ತಪ್ಪು ಮಾಡಿಕೊಂಡ್ರು. ಈ ವಾರ ಕಂಪ್ಲೀಟಾಗಿ ಎಲ್ಲನೂ ಕೂಡ ಹಾಳು ಮಾಡ್ಕೊಂಡಿದ್ದಾರೆ. ಜೊತೆಗೆ ಸುದೀಪ್ ಅಣ್ಣ ಇವಾಗ ಮೋಕ್ಷಿತ ಮತ್ತು ಇವರು ಯಾರು ನಮ್ಮ ಮಂಜಣ್ಣ ಮತ್ತು ಗೌತಮಿ ಮೂರು ಜನ ಕೂಡ ಕ್ಲಾಸ್ ತಗೋತಿದ್ದಾರೆ. ಈ ಕ್ಲಾಸ್ ಎಷ್ಟು ಮಟ್ಟಿಗೆ ವರ್ಕೌಟ್ ಆಗುತ್ತೆ ಅಂತ ಕಥೆಯಿಂದ ಕಾದ್ ನೋಡೋಣ. ಇದ್ರ ಜೊತೆಗೆ ಇನ್ನೊಂದು ಅಪ್ಡೇಟ್ ಏನಪ್ಪ ಅಂದರೆ, ಇನ್ನು ಮುಂದೆ ಕಿಚ್ಚನ ಚಪ್ಪಾಳೆ ಇರೋದಿಲ್ವಂತೆ. ಕಾರಣ, ಕಿಚ್ಚನ ಚಪ್ಪಾಳೆ ಯಾರಿಗೆ ಬರುತ್ತೆ ಅವ್ರನ್ನ ಟಾರ್ಗೆಟ್ ಮಾಡ್ತಿದ್ದಾರೆ ಅನ್ನೋ ರೀತಿ ಏನೋ ಮಾತಾಡಿದಾರಂತೆ ಇವತ್ತಿನ ಎಪಿಸೋಡಲ್ಲಿ. ಕಾದ್ ನೋಡೋಣ ಏನಾಗುತ್ತೆ ಏನು ಕತೆ ಅಂತ. ಆ್ಯಂಡ್ ಕಿಚ್ಚನ ಚಪ್ಪಾಳೆ ಮಿಸ್ ಮಾಡ್ಕೋತೀವಿ ಎಲ್ಲರೂ ಕೂಡ. ಏನೋಪ್ಪ ಎಲ್ಲ ಒಂಥರ ವರ್ಸ್ಟ್ ಸೀಸನ್ ಆಗಿ ಹೋಗ್ತಿದೆ. ನೋಡುವ ಏನಾಗುತ್ತೆ ಏನು ಕತೆ ಅಂತ. ಸಿಗೋಣ ಮತ್ತೆ. Thank you guys, love you guys, bye.